ಕಸ್ತೂರಿ ರಂಗನ್ ವರದಿಯನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತಿರಸ್ಕಾರ ಮಾಡಿದೆ. ಕೇಂದ್ರಕ್ಕೂ ತಿರಸ್ಕರಿಸಲು ರಾಜ್ಯ ಸಚಿವ ಸಂಪುಟದ ಮೂಲಕ ಪ್ರಸ್ತಾವ ಕಳಿಸಿದ್ದೇವೆ. ಆದರೆ ಕೇಂದ್ರ ಬಿಜೆಪಿ ಸರ್ಕಾರ ಈವರೆಗೆ ಪ್ರಸ್ತಾವಕ್ಕೆ ಸ್ಪಂದಿಸಿಲ್ಲ ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಶಿರಸಿಯಲ್ಲಿ ಹರಿಹಾಯ್ದರು.
ಸಿರಸಿಯ ಜಾನ್ಮನೆ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಯಾವ ಜಾತಿ ಭೇದ ಮಾಡದೆ ನ್ಯಾಯಬದ್ಧವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಹತ್ತು ವರ್ಷದ ಹಿಂದೆ ಅರಣ್ಯ ಕಾಯ್ದೆ ತಿದ್ದುಪಡಿ ಮಾಡುವಂತೆ ರಾಜ್ಯ ಸರ್ಕಾರದಿಂದ ಕಳುಹಿಸಿದ ಪ್ರಸ್ತಾವನೆಗೆ ಇನ್ನೂ ಕೇಂದ್ರ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿಲ್ಲ. ಇಲ್ಲಿಂದ ಆರು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದವರು ಏನು ಮಾಡಿದ್ದಾರೆ? ಭೀಮಣ್ಣ ಶಾಸಕರಾದ ಮೇಲೆ ಆದಷ್ಟು ಅಭಿವೃದ್ಧಿ ಹಿಂದಿನ ಶಾಸಕರ ಅವಧಿಯಲ್ಲಿ ಯಾಕೆ ಆಗಿಲ್ಲ? ಅಂಧಶ್ರದ್ಧೆಯಿಂದ ಮತ ಹಾಕಬಾರದು. ಡಾಕ್ಟರ್ ಅಂಜಲಿ ಅರಣ್ಯ ಹಕ್ಕು ಕಾಯ್ದೆ ಬಗ್ಗೆ ಸಂಸತ್ನಲ್ಲಿ ಮಾತನಾಡುತ್ತಾರೆ, ಬಡವರ ಪರ ಧ್ವನಿಯಾಗುತ್ತಾರೆ. ಅದಕ್ಕಾಗಿ ಅವರಿಗೆ ಮತ ನೀಡಬೇಕಿದೆ ಎಂದರು.
ಸಾಮಾನ್ಯ ನಾವು ನ್ಯಾಯಬದ್ಧವಾಗಿ ಕೆಲಸ ಮಾಡ್ತಾ ಬಂದಿದ್ದೇವೆ. ತಕ್ಷಣ ನಿರ್ಣಯಗಳು ಮಾಡ್ತೇವೆ, ನಿರ್ಣಯ ಮೇಲೆ ಬರುವುದಿಲ್ಲ. ಈಗ ನೋಡಿ, ಭಾರತ ಸರ್ಕಾರ ಹತ್ತು ಹನ್ನೆರಡು ವರ್ಷ ಆಯ್ತು ನಾವು ಪ್ರಪೋಸಲ್ ಕಳಿಸಿ, ಪ್ರಸ್ತಾವನೆ ಕಳಿಸಿ, ಇದಕ್ಕೆ ತಿದ್ದುಪಡಿ ಮಾಡ್ರಿ ಫಾರೆಸ್ಟ್ ಆಕ್ಟ್ಗೆ ಅಂತ, ಇನ್ನೂ ತಿದ್ದುಪಡಿ ಮಾಡಿಲ್ಲ. ಹಾಗಾಗಿ ಇವತ್ತು ಬಹಳಷ್ಟು ಅಭಿವೃದ್ಧಿ ಇಲ್ಲೇ ಅದು. ಭೀಮಣ್ಣ ನಾಯಕ್ ಹೇಳಿದಾಗ ಆರ್ ಎಸ್ ಮಾಡಿದೆ, ಇ ಎಸ್ ಮಾಡಿದೆ ಅಂತ ಹೇಳಿದ್ರು. ಮುಂದಿನ ಶಾಸಕರು ಯಾಕೆ ಹೇಳಕ್ ಬಂದಿಲ್ಲ? ಇದು ಎಷ್ಟು ಬಾರಿ ಆರ್ಸ್ ಬಂದ್ರು? ಐದು ಬಾರಿ ಅಲ್ಲ, ಮೂರು ಬಾರಿ. ಇಲ್ಲ, ಅನುಕೂಲ ಬರ್ತಿಲ್ಲ ಮುಂಚೆ. ಆರು ಬಾರಿ ಆರ್ಸ್ ಬಂದ್ರು. ಯಾಕೆ ಮಾಡಿಲ್ಲಪ್ಪ? ಯಾಕೆ ಇಲ್ಲಿ ಬಂದಿಲ್ಲಪ್ಪ? ಯಾಕೆಂದ್ರೆ ಬಡವರು ಇರ್ತಾರೆ, ಇಲ್ಲಿ ಹಿಂದೂ ಜನ ಇರ್ತಾರೆ. ಯಾಕೆ ಮಾಡಬಾರ್ದು? ನಮ್ಮ ಕ್ಷೇತ್ರ ಬರ್ರಿ, ಹೋಗ್ಬರ್ರಿ ಕ್ಷೇತ್ರ ಒಮ್ಮೆ ನಮ್ಮ ಕ್ಷೇತ್ರಕ್ಕೆ ಹೋಗ್ರಿ, ಯಾವ ರಸ್ತೆ ಆಗಬೇಕು, ಏನು ಉಳಿಬೇಕು, ನೋಡ್ಕೊಂಡು ಬರ್ರಿ. ಇಲ್ಲ ನಾವು ನನ್ನ ನೆನಪದೆ ಮೂರೇ ನಾಲ್ಕು ಬ್ರಿಡ್ಜ್ ಮಾಡಿಕೊಟ್ಟಿಲ್ಲ ಈ ಈ ಭಾಗದಲ್ಲಿ ಆ ಸಮಯದಲ್ಲಿ ಸೇತುವೆಗಳು. ಈ ಭೀಮಣ್ಣ ಆದಂತ ಅಭಿವೃದ್ಧಿ ಪ್ರಾರಂಭ ಆಯಿತು. ಹಿಂದಿನ ಶಾಸಕರಿದ್ದಾಗ ಯಾಕಾಗಿಲ್ಲ? ಇವೆಲ್ಲ ವಿಚಾರ ಮಾಡಬೇಕು. ಅಂಧಶ್ರದ್ಧೆಯಿಂದ ಹೆಜ್ಜೆ ಹಾಕಬೇಡಿ. ಅಂಜಲಿ ನಿಂಬಾಳ್ಕರ್ ಮತ ಕೊಡುವಾಗ ನಿಮ್ಗೆ ಗೊತ್ತಿರಬೇಕು ಯಾಕೆ ನಾವು ಮತ ಕೊಡ್ತಾ ಇದ್ದೇವೆ ಅಂತ. ಅಂಧಶ್ರದ್ಧೆಯಿಂದ ಅವರು ಮತ ಹಾಕ್ಬೇಡಿ, ನಿಮ್ ಕನ್ವಿನ್ಸ್ ಆಗ್ಬೇಕು. ಹೌದು, ಕಾಂಗ್ರೆಸ್ ಪಕ್ಷ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮಾತನಾಡಿ, ಬಿಜೆಪಿಯ ಹುಳುಕುಗಳ ಬಗ್ಗೆ ಮಾತನಾಡಿದರೆ ನಮ್ಮನ್ನ ದೇಶದ್ರೋಹಿಗಳು ಎನ್ನುತ್ತಾರೆ. ಬಡವರು ಅನ್ನದಾತರ ಬಗ್ಗೆ ಮಾತನಾಡಿದರೂ ಭಯೋತ್ಪಾದಕರೆನ್ನುತ್ತಾರೆ. ಒಳ್ಳೆಯ ಸಂಸದರನ್ನ ಆಯ್ಕೆ ಮಾಡಿದರೆ ಮಾತ್ರ ದೆಹಲಿಯಲ್ಲಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸಲು ಸಾಧ್ಯ. ನಾವು ಮಾತನಾಡಿದರೆ ಕಾಂಗ್ರೆಸ್ನವರು ರಾಜಕೀಯ ಮಾತನಾಡುತ್ತಿದ್ದಾರೆ ಎನ್ನುತ್ತಾರೆ. ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡಲು, ಜನಸೇವೆ ಮಾಡಲು ನಾವು ರಾಜಕೀಯಕ್ಕೆ ಬಂದಿದ್ದೇವೆ. ಹಳ್ಳಿ ಅಭಿವೃದ್ಧಿಯಾದಾಗ ದೇಶ ನಿರ್ಮಾಣವಾಗುತ್ತದೆಂಬುದನ್ನು ಇದು ದೇಶದ ಚುನಾವಣೆ ಎನ್ನುವ ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರು ತಿಳಿದುಕೊಳ್ಳಬೇಕು. ಈ ಬಾರಿಯೂ ಬಿಜೆಪಿ ಗೆದ್ದರೆ ದೇಶವನ್ನ ಮಾರಲು ಅವರು ಹಿಂದು ಮುಂದು ನೋಡಲ್ಲ. ಬಿಜೆಪಿ ಇಲ್ಲಿ ಆಡಳಿತ ನಡೆಸಿದ ಮೂವತ್ತು ವರ್ಷ ಏನು ಮಾಡಿದ್ದಾರೆ? ಜನ ಬುದ್ಧಿವಂತರಿದ್ದಾರೆ. ಇವರು ಎಷ್ಟೇ ಸುಳ್ಳು ಭಾಷಣ ಮಾಡಿದರೂ ನಂಬುವುದಿಲ್ಲ. ನಮ್ಮಿಂದ ಏನಾಗುತ್ತದೋ ಅದನ್ನಷ್ಟೇ ನಾವು ಮಾತನಾಡುತ್ತೇವೆ. ಬಿಜೆಪಿಗರಂತೆ ಸುಳ್ಳು ಹೇಳುತ್ತಾ ದಿನ ದೂಡುವುದಿಲ್ಲ ಎಂದರು. ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್, ಕೇಂದ್ರ ಸರ್ಕಾರದಿಂದ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಆಗಿಲ್ಲ. ಬಡವರ ಕಷ್ಟ ಸುಖ ಅರಿಯದ ಮೋದಿಯವರು ಈವರೆಗೆ ಅತಿಕ್ರಮ ಸಕ್ರಮಾತಿ ಬಗ್ಗೆ ಸ್ಪಂದನೆ ನೀಡಿಲ್ಲ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿಯಿಂದ ಸೀನುಗೌಡ, ದೇವನಹಳ್ಳಿ ಪಂಚಾಯಿತಿ ಸದಸ್ಯೆ ಪಾರ್ವತಿ ಛಲವಾದಿ, ಜೆಡಿಎಸ್ನಿಂದ ಸಂತೋಷ್ ಜೈನ್, ಆಳುಗೌಡ, ತಿಮ್ಮಗೌಡ ಅವರ ತಂಡ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ವೇಳೆ ಆರ್ ವಿ ದೇಶಪಾಂಡೆ ಹಾಗೂ ಡಾಕ್ಟರ್ ಅಂಜಲಿ ಅವರು ಶಾಲು ಹಾಕಿ ಎಲ್ಲರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿ ಗಾಂವ್ಕರ್ ಪ್ರಾಸ್ತಾವಿಕ ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ್ರು, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಶೆಟ್ಟಿ, ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವೆಂಕಟೇಶ್ ಹೆಗಡೆ ಹೊಸಬಾಳೆ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಿಎನ್ ಹೆಗಡೆ, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮುಂತಾದವರು ಉಪಸ್ಥಿತರಿದ್ದರು. Canara plus news, Sirsi.